ಕರುಣವಿರಲಿ ಜೀವರೋಳು ಅಂತ ಹೇಳ್ತಾರೆ. ಜೀವಾತ್ಮ ಬೇಡ್ತದೆ, ಅದರೊಳಗೆ ಏನಿರ್ಬೇಕಂದ್ರೆ ಪ್ರೇಮತ್ವ ಇರಬೇಕು, ಕರುಣತ್ವ ಇರಬೇಕು, ಒಳ್ಳೆಯದನ್ನ ತುಂಬಿರ್ಬೇಕು. ಬೇಡ್ಲಿ, ಆಸೆ ಎಲ್ಲರಿಗಿರದೆ. ಆಸೆಯಿಂದಲೇ ನಾನು ನಿನ್ನ ಸನ್ನಿಧಿಗೆ ನಾ ಬಂದೆ, ಆಸೆಯ ಪೂರೈಸೋ ಸಿದ್ಧಲಿಂಗ. ಆಸೆ ಇರ್ಬೇಕು ಮನುಷ್ಯನಿಗೆ, ಆಸೆ ಇರಬಾರ್ದಂತಲ್ಲ, ಆದರೆ ದುರಾಸೆ ಇರಬಾರ್ದು. ದುರಾಸೆ ದುಃಖಕ್ಕೆ ಮೂಲ ಅಂತ ಹೇಳ್ತಾರೆ. ಒಂದು ಊರಾಗ ಇಬ್ಬರು ಗೆಳೆಯರಿದ್ರು. ಇಬ್ಬರು ಗೆಳೆಯರಿದ್ರು, ಬಹಳ ಚಂದ್ರಿ, ಜೀವಕ್ಕೆ ಜೀವ ಕೊಡ್ತಕ್ಕಂಥ ಗೆಳೆಯರು. ಸಾಲಿ ಕಲ್ತಿದ್ರು ಇಬ್ರು ಕೂಡೆ. ಬಹಳಷ್ಟು ಸಾಲಿ ಕಲ್ತಾರ, ಬಹಳ ಹುಷಾರಿದ್ರು. ದೋಸ್ತ, ನಾವು ಇಬ್ರು ಇಲ್ಲೇ ಇದ್ದೇವಂದ್ರ ಹೆಚ್ಚಿಗೆ ಗಳಸಕ್ಕಾಗಲ್ಲ, ನಾವಿಬ್ರು ದುಬೈಗೆ ಹೋಗಮ್. ಇಬ್ರು ಕೂಡಿಕೊಂಡು ದುಬೈಗೆ ಹೋಗೋಣ ಅಂತಾರೆ. ದುಬೈಗೆ ತಯಾರಾದ್ರು, ದುಬೈಗೆ ಹೋದ್ರು. ದುಬೈ ಒಳಗೆ ಯಾರು ಪರಿಚಯ ಇಲ್ಲ. ಪರಿಚಯ ಇಲ್ಲದ ಊರಾಗ ಯಾರು ಕೆಲಸ ಕೊಡ್ತಾರೆ? ಯಾರೇ ಒಬ್ರು ಪರಿಚಯ ಬೇಕು. ಹೆಂಗ್ ಮಾಡೋಣ ದೋಸ್ತ, ಇಲ್ಲರೇ ಯಾರು ಪರಿಚಯ ಇಲ್ಲ, ಮತ್ತು ನಾವು ಹೆಂಗ ಕಾಯಕ ಏನು ಮಾಡೋಣ? ಏನು ಸಿಗುತ್ತದ ಅದು ಮಾಡೋದು. ಇಲ್ಲಿ ಯಾರು ನೋಡ್ತಾರ ನಮಗ್? ನಾವು ಬಂದೀವ್ ರೊಕ್ಕ ಗಳಸಕ್. ಏನು ಗೌಂಡಿ ಇರ್ತಾರ, ಅವ್ರ ಕೈಯಾಗ ಉಸುಕು ಕೊಡೋದು, ಕಲ್ಲು ಕೊಡೋದು, ಕಬ್ಬಿಣ ಕಟ್ ಮಾಡೋದು, ಸಿಮೆಂಟ್ ಕೊಡೋದು. ಇವರು ಕೆಲ್ಸಿಗೆ ನಿಂತರ್ರಿ. ಇಬ್ರು ಗೆಳೆಯರು ಇವರು ಪ್ರಾಮಾಣಿಕತೆ ನೋಡಿ, ಇವರ ನಿಷ್ಠೆಯನ್ನ ನೋಡಿ, ಇವ್ರ ಒಳ್ಳೆ ಗುಣಗಳನ್ನ ನೋಡಿ ಅವ ಗುತ್ತಿಗೆದಾರ ಏನಂದ, ನಿಮಗ ಲೆಕ್ಕ ಮಾಡ್ಲಿಕ್ಕೆ ಬರ್ತದೇನು, ಬರ್ಲಿಕ್ಕೆ ಬರ್ತದೇನು? ಏ, ನಾವು ಬಹಳಷ್ಟು ಸಾಲಿ ಕಲ್ತೀವಿ, ಹಂಗಾರ ನೀವು ಬಹಳ ಪ್ರಾಮಾಣಿಕ ಕಾಣ್ತೀರಿ, ನನ್ನ ಜೊತೆಗೆ ಪಾರ್ಟ್ನರ್ ಆಗಿ ತೋತೀನಿ ಅಂದ ಗುತ್ತಿಗೆದಾರ. ಪಾರ್ಟ್ನರ್ಶಿಪ್ ಆಗಿ ತಗೊಂಡ ಗುತ್ತಿಗೆದಾರ. ನಡೀತ್ರಿ, ರೊಕ್ಕ ಗಳಸಾಕತ್ರು. ಇವ ಒಂದು 50 ಲಕ್ಷ, ಅವ ಒಂದು 50 ಲಕ್ಷ.
ಇಬ್ಬರು ದೋಸ್ತರು, ಅವ ಒಂದ್ 50 ಲಕ್ಷ ಗಳಿಸದ ದುಬೈ ಒಳಗ, ಇವ ಒಂದ್ 50 ಲಕ್ಷ ಗಳಿಸದ. ಅವಾಗ ಇಬ್ರು ಗೆಳೆಯರು ಏನ್ ಮಾತಾಡ್ಕೊಂಡ್ರು ಅಂತ ಕೇಳಿದ್ರೆ, ನಮ್ಮ ಊರಿಗೆ ಹೋಗೋಣ, ನಮ್ಮ ಊರಿಗೆ ಹೋಗಿ ಅಲ್ಲೇ ಒಂದು ಉದ್ಯೋಗ ವ್ಯಾಪಾರ ಚಾಲು ಮಾಡೋಣ, ವ್ಯಾಪಾರ ಉದ್ಯೋಗ ಅಲ್ಲೇ ಚಾಲು ಮಾಡಮ್ ಅಂತ ಹೇಳಿ ಊರಿಗೆ ತಯಾರಾಗ್ಯಾರ. ಇವರು ಕೂಡಿಕೊಂಡು ಟ್ರೈನ್ ಕುಂತಾರ, ರೈಲ್ವೆ ಗಾಡಿ ಹತ್ಯಾರ. ಅವಂದೊಂದು ಸುಟ್ಕೇಸ್ 50 ಲಕ್ಷ ರೂಪಾಯಿದು, ಇವಂದೊಂದು ಸುಟ್ಕೇಸ್ 50 ಲಕ್ಷ ರೂಪಾಯಿದು. ಇಬ್ರು ಕೂಡಿಕೊಂಡು ಊರಿಗೆ ಹೊಂಟಾರ. ಅದ್ರಾಗ ಒಬ್ಬನಿಗೆ ಮನಸ್ಸು ಗದ್ದಲಾಯ್ತು. ರೊಕ್ಕ ಕೆಡಸ್ತದ್ರಿ, ಆಸೆ ಮಾಡಿದ್ರು ಗಳಿಸ್ಕೊಂಡು ಬರ್ಬೇಕಂತೇಳಿ ಅಷ್ಟಕ್ಕೆ ಬಿಡ್ಲಿಲ್ಲ. ಆಸೆ ದುರಾಸೆ ಹುಟ್ಟುತ್ತವನಿಗೆ. ನನ್ನ ಬಳಿ 50 ಲಕ್ಷವ, ಅವನ ಬಳಿ 50 ಲಕ್ಷವ, ಇವನಿಗೆ ಹೆಂಗಾರ ಮಾಡಿ ಮುಗಿಸ್ಬಿಡ್ಬೇಕು, ಟ್ರೈನ್ನಿಂದ ನೂಕ್ ಬಿಟ್ಟ ಅಂತಂದ್ರೆ ಆ ಸುಟ್ಕೇಸ್ನು ನಂದೇ ಆಗ್ತದ, 1 ಕೋಟಿ ರೂಪಾಯಿ ಮನುಷ್ಯ ನಾ ಆಗ್ತೀನಿ. ಜೀವಕ್ಕೆ ಜೀವ ಕೊಡ್ತಕ್ಕಂಥ ಗೆಳೆಯನಿಗೆ ಹಣ ಬಂದು ಇವನನ್ನ ಮುಗಿಸ್ಬಿಡ್ಬೇಕು ಅನ್ನುವ ಭಾವನೆ ಬಂತು. ನೋಡ್ರಿ ಹೆಂಗದ ರೊಕ್ಕ. ರೊಕ್ಕ ಎರಡಕ್ಕೂ ದುಃಖ ಕಾಣಕ್ಕ. 50 ಲಕ್ಷ ನನ್ನ 50 ಲಕ್ಷ, ಅವನು 1 ಕೋಟಿ ರೂಪಾಯಿ ಮನುಷ್ಯನ ಒಬ್ಬನೇ ಆಗ್ತೀನಿ ಅಂತ ಹೇಳಿ ಟ್ರೈನ್ನೊಳಗೆ ಬಾಗಿಲ್ದಾಗ ನಿಂತು ಗೆಳೆಯಗ ಕರಿತಾನೆ, ಬಾ ದೋಸ್ತ ಇಲ್ಲಿ ಬಾ, ಅಲ್ಲಿ ಚಂದ್ರಮ್ ನೋಡು, ಅಲ್ಲಿ ಒಂದು ಚುಕ್ಕಿ ಹೆಂಗ್ ಕಾಣಿಸ್ತದ ನೋಡು, ಎಷ್ಟು ಪಳ ಪಳ ಹೊಳಿತದ, ವಿಶೇಷದ ನೋಡು ಚುಕ್ಕಿ, ನಕ್ಷತ್ರ ಹೆಂಗ್ ಹೊಳಿತದ ನೋಡು. ಹೌದಾ ನೋಡಮ್ ಸರಿ ಅಂದಾವ. ಪಾಪ ಅವನಿಗೆ ಯಥಾರ್ಥ. ನನ್ನ ಗೆಳೆಯ ಅವನಿಗೆ ಅದ್ರ ಬಗ್ಗೆ ಪರಿಕಲ್ಪನೆ ಇಲ್ಲ. ನನ್ನ ಜೀವದ ಗೆಳೆಯ ಅದಾನ, ನಕ್ಷತ್ರ ತೋರಿಸ್ತಾನ ಅಂತ ಹೇಳಿ ಬಾಗಿ ನೋಡಾಕತ್ತಾನ. ಏನು ದೋಸ್ತ, ನಕ್ಷತ್ರ ಕಾಣಲಾಗ್ಯದಲ್ಲ ನನಗ, ನಿನಗೆ ಕಾಣ್ತದ, ನನಗ್ ಕಾಣಲ್, ಇನ್ನೊಂದ್ ಸ್ವಲ್ಪ ಬಾಗ್, ಇನ್ನೊಂದ್ ಸ್ವಲ್ಪ ಬಾಗದ, ಇನ್ನೊಂದ್ ಸ್ವಲ್ಪ ಬಾಗ್, ಇನ್ನೊಂದ್ ಸ್ವಲ್ಪ ಬಾಗದ ಹಿಂದ ಬೆನ್ನಾಗ ಜಾಡಿಸಿ ಒದ್ದ. ಏನು 1 ಕೋಟಿ ರೂಪಾಯಿ ಮನುಷ್ಯ ಆಗ್ಬೇಕಂತ ಬಯಸಿದಲ್ಲ ಆ ಮನುಷ್ಯ ಅವನ ದೋಸ್ತಗ ಬೆನ್ನಾಗ ಒದ್ದ, ತೆಳಗ ಬಿದ್ದ, ಸತ್ತೋದ ಒಬ್ಬ ದೋಸ್ತ ಒಬ್ಬನೇ 2 ಸುಟ್ಕೇಸ್ ತಗೊಂಡ.
ಊರಿಗೆ ಬಂದ ಊರಾಗ ಕೇಳ್ತಾರ, ಇಬ್ರು ಕೂಡಿ ಹೋಗಿರಿ, ನಿನ್ನ ಜೀವದ ಗೆಳೆಯ ಎಲ್ಲ್ಯಾನು? ನಾವಿಬ್ರು ಕಾಯಕ ಮಾಡ್ಕೋಂತ ಕೆಲಸ ಮಾಡ್ಕೋಂತ ಹೋದಿವಿ, ಅವ ಒಂದ್ ಕಡೆ ನಾ ಒಂದ್ ಕಡೆ, ಇತ್ತಿತ್ಲಾಗಿ ಅವ ನನ್ನ ಬಲಿ ಬಂದಿಲ್ಲ, ಅವ ಯಾಕಡೆ ಹೋದೋ ನಾ ಯಾಕಡೆ ಹೋದೋ ಅಂತ ಸುಳ್ಳು ಹೇಳ್ದ. ಆಸೆ ಇರ್ಬೇಕು ಮನುಷ್ಯನಿಗೆ, ದುರಾಸೆ ಇರಬಾರ್ದು. ಅವಾಗ ಚಲೋದೊಂದು ಮನಿ ಕಟ್ಟದ, 1 ಕೋಟಿ ರೂಪಾಯಿ ಬಂದಿವು. ಒಂದು ಚಲೋದ ಮನಿ ಕಟ್ಟಿ ಚಲೋ ಹೆಂಡತಿಗೆ ಮಾಡ್ಕೊಂಡ, ಅವನು ಒಂದು ಲಗ್ನ ಮಾಡ್ಕೊಂಡ, ಒಂದು ಮಗ ಹಡದ. ಸ್ವಲ್ಪ ದಿವಸ ಕಳೀತು, ಮಗನಿಗೆ ಆರಾಮ್ ತಪ್ತು. ಮಗನಿಗೆ ಆರಾಮ್ ತಪ್ಪದಾಗ ದವಾಖಾನಿಗೆ ಒಯ್ದರು. ಹೃದಯದೊಳಗೆ ಒಂದು ತೂತದ, ಇವನಿಗೆ ದೊಡ್ಡ ಆಪರೇಷನ್ ಮಾಡ್ಬೇಕಾಗ್ತದ, ಒಂದೇ ಆಪರೇಷನ್ಕ್ಕ ಆರಾಮಾಗಂಗಿಲ್ಲ, 2 ಆಪರೇಷನ್ ಮಾಡ್ಬೇಕು, ಒಂದು ಮೊದಲು ಮಾಡ್ತೀವಿ, ಮತ್ತೊಂದು ಮಾಡ್. ಎಟ್ಟ್ಯಾಕ ರೊಕ್ಕ ಹೋಗಲೇಕ್ರಿ, ನನ್ನ ಮಗ ಉಳಿಬೇಕು ಅಂದ. ಡಾಕ್ಟರ್ಗೆ ಹೇಳ್ತಾನೆ, ನನ್ನ ಮಗ ಉಳಿಬೇಕು. ಅವಾಗ ಆಪರೇಷನ್ ಮಾಡಿದ್ರು, 20 ಲಕ್ಷ ರೂಪಾಯಿ ಖರ್ಚಾದು. ಮತ್ತೊಂದು ಆಪರೇಷನ್ಕ್ಕೆ ಮತ್ತೆ ಸ್ವಲ್ಪ ದಿವ್ಸ ಬಿಟ್ಟು ಬಂದ. ಆಪರೇಷನ್ ಮೊದಲಿಂದು ಸಕ್ಸಸ್ ಆಗಿತ್ತು, ಎರಡನೇದು ಸಕ್ಸಸ್ ಆಗಲಿಲ್ಲ. ಮಗ ಬರೇ ಪಿಳಿ ಪಿಳಿ ಕಣ್ಣು ಬಿಡ್ತಿದ್ದ, ಮಾತಾಡ್ತಿದ್ದಿಲ್ಲ. ಆಗ ಡಾಕ್ಟರ್ ಅಂದ್ರು, ಎಷ್ಟು ರೊಕ್ಕ ಖರ್ಚು ಮಾಡ್ತೀಯಪ್ಪ, ನಿನ್ನ ಮಗ ಉಳಿಯಂಗಿಲ್ಲ, ಒಯ್. ಏ ಎಟ್ಟ್ಯಾಕೆ ಹೋಗಲೇಕ್ರಿ, ಕರ್ಸ್ರಿ ದೊಡ್ಡ ದೊಡ್ಡ ಡಾಕ್ಟರ್ಗೆ. ಆಯ್ತಂದ್ರ ಅವ್ರು ದೊಡ್ಡ ದೊಡ್ಡ ಡಾಕ್ಟರ್ ಕರೆಸಿದ್ರು. ಮನಿ ಮಾರ್ದ, ಬಾಡಿಗೆ ಮನ್ಯಾಗ ಬಂದ, ಸಾಲ ಮಾಡ್ದ, ಸಾಲ ಮಾಡ್ದ, ಮನಿ ಮಾರ್ದ, ಮಗ ಉಳಿಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಮಾಡಿದ್ರಿ ಗೌಡ್ರಿ. ಮುಸ್ರಿ ಗೆಳತನ ಮಾಡಬಾರ್ದು. 20 ವರ್ಷ ತನ ಇಬ್ರು ಕೂಡ್ಕೊಂಡು ಅನನ್ಯವಾಗಿರ್ತಕ್ಕಂಥ ಗೆಳತನ ಒಂದು ಆಮಿಷಕ್ಕಾಗಿ, ಒಂದು ಆಸೆಗಾಗಿ ಮನಸ್ಸು ಕೆಡಿಸ್ಗೊತ್ತೀರಂದ್ರ ಹಣಕ್ಕಾಗಿ, ಆಸ್ತಿಗಾಗಿ, ಅಂತಸ್ತಕ್ಕಾಗಿ. ಅದಕ್ಕೆ ಹೇಳಿದ್ರು ಅವರು, ಕಾಮ ಕ್ರೋಧ ಮೋಹ ಲೋಭ ಮದ ಮತ್ಸರಗಳ ಗೊಡವೆಗೆ ಹೋಗದ ಗೆಳತನ ಮಾಡು. ಅವ ಹೆಂಗಿರ್ಬೇಕಂದ್ರೆ ಯಾವ್ದ್ರನ್ನು ಗೊಡವೆಗಿರಬಾರ್ದು, ಅಂಥವ್ರ ಸತ್ಯದ ಸಂಘ ಮಾಡು. ಸತ್ಯವಂತರ ಸಂಘವಿರಲು ತೀರ್ಥವೇತಕ್ಕೆ ಅಂತ ಹೇಳ್ತಾರೆ. ಎಟ್ಟಾಕ್ ಹೋಗಲೇಕ್ರಿ, ಕೊಡ್ತೀನಿ ರೊಕ್ಕ ಅಂತ ಒಯ್ದು ಕೊಟ್ಟ. ಆವ ಜನ್ಮದ ಕರ್ಮವ ಭಗವಂತನೇ ಎಲ್ಲ ಕಂದನಿಗೆ ಉಳಿಸೋ ಬೇಡ್ತಾನೆ. ಕಷ್ಟ ಕಾಲದಾಗೆ ದೇವ್ರುಗಳು ನೆನಪಾಗ್ತಾವ, ಸುಖ ಇದ್ದಾಗ ನೆನಪಾಗಲ್ಲ. ಡಾಕ್ಟರ್ ಸ್ಪಷ್ಟವಾಗಿ ಹೇಳಿದ್ರು, ಇವ ಉಳಿಯಲ್ಲ, ಉಳಿಯತನ ಚಲೋ ಉಣಸು ತಿನ್ಸು, ಎಷ್ಟ್ ದಿನ ಇರ್ತಾನ ಇರ್ತಾನ, ತಿಂದು ಸಾಯ್ಲಿ ಹೋಗ್. ಡಿಸ್ಚಾರ್ಜ್ ಮಾಡಿದ್ರು, ಮನೆಗೆ ತಂದ, ಪಲಂಗ್ ಮೇಲೆ ಮನಗಸದ, ತೂರ್ ಹೋಗಿ ಕೂತು ಅಳಕತ್ತ. ಇಷ್ಟೆಲ್ಲ ರೊಕ್ಕ ಖರ್ಚು ಮಾಡಿದ್ರು ಮಗನಿಗೆ ಆರಾಮಾಗ್ಲಿಲ್ಲಲ್ಲ, ನನ್ನ ಮಗ ಎಷ್ಟು ಚಂದ ಮಾತಾಡ್ತಿದ್ದ ಅಂತ ಮಗನಿಗೆ ನೋಡ್ಕೋಂತ ಕುಂತಿದ್ದ ಅಳ್ಕೋ ಅಂತ. ಅವಾಗ ಮಗ ಮಾತಾಡ್ತದೆ, ಅಪ್ಪ ಅಂದ. ಅವಾಗ ಇಟ್ಟು ಹಿಗ್ಗಾಯ್ತು ಅವನಿಗೆ, ಓಡ್ಕೋತ ಹೋದ. ನೀ ಮಾತಾಡಕತ್ತೀಯಪ್ಪ, ನಿನಗೇನಾಗಂಗಿಲ್ಲ, ಇನ್ನೂ ಏನಾಕಾಗಲ್ಲಕ್ಕೆ ಎಷ್ಟೇ ಖರ್ಚಾಗಲ್ಲಕ್ಕೆ ನಿನಗೆ ಉಳಿಸ್ತೀನಿ ಅಪ್ಪ ಅಂತಾನೆ ಹುಡುಗ. ಹೇಳಪ್ಪ, ಏನ್ ಬೇಕು ಹೇಳು, ನಿನಗೇನಾಗಂಗಿಲ್ಲ, ನಾ ಉಳಿಸ್ತೀನಿ ಅಂತ ಇವ ಅಂತಾನ. ಅಪ್ಪ ನನಗೆ ಗುರ್ತು ಹಿಡ್ದಿದ್ದೇನೆ ಅಪ್ಪ ಅಂದ. ಹಿಂಗ್ಯಾಕ್ ಮಾತಾಡಕತ್ತಿ ಓ ಅಪ್ಪ, ಮಾತ್ ಬಿಟ್ಟು ಮಾತಾಡಕತ್ತಿಲ್ಲ, ನೀ ನನ್ನ ಮಗ ಇದ್ದಿ, ನಾನು ಹೊಟ್ಯಾಗ ಹುಟ್ಟಿದ ಮಗ ಇದ್ದಿ ಓ ಅಪ್ಪ, ಹಿಂಗ್ಯಾಕ್ ಮಾತಾಡಕತ್ತಿದ್ ಮಗ? ಅವ ಅಂತಾನ, ಅಪ್ಪ ನಾ ನಿನ್ನ ಮಗ ಅಲ್ಲ. ಏ ಹಂಗೆಲ್ಲ ಮಾತಾಡಬಾರ್ದಪ್ಪ, ಹಿಂಗ್ಯಾಕ್ ಮಾತಾಡ್ತೀಯೋ? ನೆನಪದ ನಿನಗ ನಕ್ಷತ್ರ ತೋರಿಸಿ ನನಗ ಬೆನ್ನಾಗ ಒದ್ದು ರೈಲ್ವೆಯಿಂದ ನೂಕಿ ಬಿಟ್ಟಿದ್ಯಲ್ಲ, ನಿನ್ನ ಜೀವದ ಗೆಳೆಯನೇ ನಿನ್ನ ಮಗ ಆಗಿ ಹುಟ್ಟಿ ಬಂದೀನಿ.
ಭಗವಂತ ನನಗೆ ಸ್ವಲ್ಪ ಆಯುಷ್ಯ ಕೊಟ್ಟಾನ, ನಿನ್ನ ರೊಕ್ಕ ಅವನ ರೊಕ್ಕ ಎರಡು ಖಾಲಿ ಮಾಡಿ ಬಾ ಅಂತೇಳಿ ಸ್ವಲ್ಪ ಆಯುಷ್ಯ ಕೊಟ್ಟಾನ. ಗೆಳೆಯ, ಯಾಕೆ ಹಿಂಗ ಮಾಡ್ದಿ? ಮಗ ಅಂತನ್ರಿ, ನಿನ್ನ ಬಾಲ್ಯದ ಗೆಳೆಯ ಇದ್ದಿ ನೀನ, ರೊಕ್ಕದ ಸಲುವಾಗಿ ನನಗ ಹಣ ಕೊಡು ಅಂದ್ರೆ ಕೊಡ್ತಿದ್ದಲ್ಲೋ, ನನ್ನ ಜೀವ ತಗೊಂಡಿಯಾ, ನೀ ಸುಖದಾಗಿದ್ಯಾ? ಅದಕ್ಕೆ ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ ಅಂತ ಹೇಳ್ತಾರೆ. ಪಾಪ ಮಾಡಬೇಡಪ್ಪ, ಹೀನ ಕೃತಿ ಮಾಡ್ದಿ ಅಂತಂದ್ರೆ ನರಕ ತಪ್ಪಿದ್ದಲ್ಲ. ಈ ಜನ್ಮದಾಗ ಏನಾದ್ರೂ ಆಗಲಿ, ಏನೋ ನಿನಗರಿಯದೆ ಅಲ್ಲೋ, ನಿನಗ ಜ್ವರ ಬಂದ್ರ ಗುಳಿಗೆ ತಂದು ಹಾಕಿ ನಾ ಬೆಳಗನ ಎಚ್ಚರ ಇರ್ತಿದ್ದಲ್ಲೋ. ಇಬ್ಬರು ಮನಸ್ಸು ಒಂದಿತ್ತು. ನಿನಗೆ ಆರಾಮ್ ತಪ್ತಂದ್ರೆ ನನಗೆ ಸಮಾಧಾನ ಇರ್ತಿದ್ದಿಲ್ಲ. ಇಬ್ರು ಒಂದೇ ನಮೂನೆ ಬಟ್ಟೆ ಉಟ್ಕೋತಿದ್ದೆವು, ಎಲ್ಲಿಗೆ ಹೋದ್ರೆ ಇಬ್ರು ಕೂಡಿ ಹೋಗ್ತಿದ್ದೆವು. ಇಬ್ರು ಅಣ್ಣತಮ್ಮದೇರು ಅಂತಿದ್ರು ನಮಗ, ಏನೋ ಗೆಳೆಯ ರೊಕ್ಕ ಸಲಕ ನನಗೆ ಹಿಂಗ್ ಮಾಡ್ದೇನಂತ ಕೂಸಂತದ್ರಿ. ಈಗ ಈ ಜನ್ಮದಾಗ ಏನಾಗ್ಯದ ಆಗ್ಯದ, ಮುಂದಿನ ಜನ್ಮದಾಗ ಮತ್ ನಿನ್ನ ಮಗ ಆಗಿ ಹುಟ್ಟಿ ಬರ್ತೀನಿ ಅಂತ ಹೇಳಿ ಕೂಸ ಸತ್ತೋಗಿ ಬಿಡ್ತು.